My dear friends, it's a joy for me to see you this morning.
ಪ್ರಿಯ ಸ್ನೇಹಿತರೆ, ಈ ಮುಂಜಾನೆ ನಿಮ್ಮನ್ನು ನೋಡುವುದು ಸಂತೋಷ.
Today we're meditating on Isaiah fifty-eight nine.
ಈ ದಿನ ಯೆಶಾಯ ಐವತ್ತೆಂಟು ಒಂಬತ್ತನೇ ವಚನವನ್ನು ಧ್ಯಾನಿಸುವ.
You will cry for help,
ನೀವು ಕೂಗಿದರೆ
and he will say, Here am I.
ಯೆಹೋವನು ಉತ್ತರ ಕೊಡುವನು.
My dear friends, according to this verse, have you been crying for help out of your desperate situation?
ನನ್ನ ಪ್ರಿಯ ಸ್ನೇಹಿತರೇ, ಈ ವಾಕ್ಯ ಹೇಳುವಂತೆ ನೀವು ಕೂಡ ಹತಾಶರಾಗಿ ಸಹಾಯಕ್ಕಾಗಿ ಮೊರೆಯಿಡುತ್ತಿದ್ದೀರಾ?
Are you asking the Lord for healing?
ಸ್ವಸ್ಥತೆಗಾಗಿ ದೇವರಲ್ಲಿ ಕೇಳುತ್ತಿದ್ದೀರಾ?
Are you asking the Lord for peace in your family?
ಕುಟುಂಬದಲ್ಲಿ ಸಮಾಧಾನಕ್ಕಾಗಿ ದೇವರಲ್ಲಿ ಬೇಡುತ್ತಿದ್ದೀರಾ?
Are you asking the Lord for help from your financial situation?
ಆರ್ಥಿಕ ಪರಿಸ್ಥಿತಿಗಾಗಿ ನೀವು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೀರಾ?
For a job?
ಉದ್ಯೋಗಕ್ಕಾಗಿ, ಜೀವಿತದಲ್ಲಿ ಹೆಚ್ಚಳಕ್ಕಾಗಿ,
For an increase in your life? To show you what's next for your future?
ನಿಮ್ಮ ಭವಿಷ್ಯದಲ್ಲಿ ಇನ್ನು ಮುಂದೇನು ಎಂಬುದಾಗಿ ತೋರಿಸುವುದಕ್ಕಾಗಿ
My dear friends, God will hear your cry of help.
ನೀವು ಸಹಾಯಕ್ಕಾಗಿ ಮೊರೆಯಿಟ್ಟದನ್ನು ದೇವರು ಕೇಳಿದ್ದಾನೆ ಸ್ನೇಹಿತರೆ.
And He says, Here am I.
ಆತನು ಹೇಳುತ್ತಾನೆ, ನಾನು ಇಲ್ಲಿದ್ದೇನೆ.
That's what we read in Psalm ninety-one. In verse fifteen, it says,
ಕೀರ್ತನೆಗಳು ತೊಂಬತ್ತೈದು ಹದಿನೈದನೇ ವಚನದಲ್ಲಿ, ಅವನು ನನಗೆ ಮೊರೆ ಇಡುವನು, ನಾನು ಸದುತ್ತರವನ್ನು ದಯಪಾಲಿಸುವೆನು,
He will call on me, and I will answer him. I will be with him in trouble.
ಇಕ್ಕಟ್ಟಿನಲ್ಲಿ ಹತ್ತಿರವಿರುವೆನು,
I will deliver him and honor him.
ತಪ್ಪಿಸುವೆನು ಮತ್ತು ಘನಪಡಿಸುವೆನು.
Yes, my dear friends, when you call on the Lord,
ಹೌದು ಪ್ರಿಯ ಸ್ನೇಹಿತರೆ, ನೀವು ದೇವರಿಗೆ ಮೊರೆ ಇಡುವಾಗ ಆತನು ನಿಮ್ಮನ್ನು ಕಾಪಾಡುವನು,
He will rescue you. He will deliver you from all your trouble.
ನಿಮ್ಮ ಎಲ್ಲಾ ತೊಂದರೆಗಳಿಂದ ನಿಮ್ಮನ್ನು ಬಿಡಿಸುವನು.
In the Bible, we read an incident.
ಸತ್ಯವೇದದಲ್ಲಿ ಒಂದು ಘಟನೆ ನೋಡುತ್ತೇವೆ.
It is in Matthew fifteen.
ಅದು ಮತ್ತಾಯ ಹದಿನೈದರಲ್ಲಿದೆ.
We see when Jesus was traveling to a different city,
ಏಸು ಬೇರೆ ಪಟ್ಟಣಕ್ಕೆ ಪ್ರಯಾಣಿಸುತ್ತಾ ಇದ್ದಾಗ
when he was on his way, there was a Canaanite woman who approached him, saying, Lord, Son of David, have mercy on me.
ಅಲ್ಲಿಂದ ಕಾನಾನ್ಯರವಳೊಬ್ಬಳು ಹೊರಟು ಬಂದು, ಸ್ವಾಮಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಅಂದಳು.
My daughter is demon-possessed.
ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ, ಬಹಳ ಕಷ್ಟಪಡುತ್ತಿದ್ದಾಳೆ.
She's suffering terribly. She cried out to the Lord.
ಈ ಸ್ತ್ರೀ ದೇವರಲ್ಲಿ ಮೊರೆಯಿಟ್ಟಳು,
She was very persistent.
ಪಟ್ಟು ಹಿಡಿದು ದೇವರಲ್ಲಿ ಬೇಡಿದಳು.
The disciples even came to Jesus and said, Urge her to leave.
ಶಿಷ್ಯರು ಕೂಡ ಯೇಸುವಿನಲ್ಲಿ ಹೇಳಿದರು, ಆಕೆಯನ್ನು ಕಳುಹಿಸಿಬಿಡು ಎಂದು.
Send her away, for she keeps crying out after us.
ನಮ್ಮ ಹಿಂದೆಯಲ್ಲೇ ಬಂದು ಕೂಗಾಡುತ್ತಿದ್ದಾಳೆ, ಆಕೆಯನ್ನು ಕಳುಹಿಸಿಬಿಡು.
Jesus didn't say a word,
ಏಸು ಒಂದು ಮಾತನ್ನೂ ಆಡಲಿಲ್ಲ.
but she kept on persistently asking Jesus to heal her daughter.
ಆದರೆ ಆ ಸ್ತ್ರೀ ಪಟ್ಟು ಹಿಡಿದು ಯೇಸುವನ್ನು ಹಿಂಬಾಲಿಸುತ್ತಾ ತನ್ನ ಮಗಳನ್ನು ಗುಣಪಡಿಸು ಅಂದಳು.
She kept crying out to him.
ಮೊರೆ ಇಡುತ್ತಲೇ ಇದ್ದಳು.
In the end, Jesus said, Because of your faith, your request is granted.
ಕೊನೆಗೆ ಯೇಸು ಹೇಳಿದನು, ಅಮ್ಮ, ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆ ಆಗಲಿ ಎಂದು.
And her daughter was healed.
ಮತ್ತು ಆಕೆಯ ಮಗಳು ಗುಣವಾದಳು.
Yes, my dear friends, God will listen to your cry.
ಹೌದು ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮ ಮೊರೆಯನ್ನು ಲಾಲಿಸುವನು.
Are you crying every night,
ಪ್ರತಿ ರಾತ್ರಿ ಅಳುತ್ತಿದ್ದೀರಾ?
not being able to sleep?
ನಿದ್ರಿಸಲಾಗದೆ
Is your situation tormenting you?
ಪರಿಸ್ಥಿತಿಯು ನಿಮ್ಮನ್ನು ಬಾಧಿಸುತ್ತಾ ಇದೆಯೋ?
Are you saying, wherever I go to help, I'm being pushed away?
ನಾನು ಎಲ್ಲೇ ಸಹಾಯ ಕೇಳಿದರೂ ಅವರು ನನ್ನನ್ನು ತಳ್ಳುತ್ತಿದ್ದಾರೆ.
Nobody is listening to me.
ನಾನು ಹೇಳುವುದನ್ನು ಯಾರೂ ಕೇಳುತ್ತಿಲ್ಲ.
Are you desperate for a healing?
ಸ್ವಸ್ಥತೆಗಾಗಿ ತವಕಿಸುತ್ತಿದ್ದೀರಾ?
Are you desperate for a child?
ಮಗುವಿಗಾಗಿ ತವಕಿಸುತ್ತಿದ್ದೀರಾ?
Are you desperate for a life partner?
ಬಾಳ ಸಂಗಾತಿಗಾಗಿ ತವಕಿಸುತ್ತಿದ್ದೀರಾ?
Are you desperate for an increase in your life?
ನಿಮ್ಮ ಜೀವಿತದಲ್ಲಿ ಹೆಚ್ಚಳಕ್ಕಾಗಿ ತವಕಿಸುತ್ತಿದ್ದೀರಾ?
Yes, today, as you cry out to Jesus,
ಹೌದು ಪ್ರಿಯ ಸ್ನೇಹಿತರೆ, ಇಂದು ನೀವು ದೇವರಿಗೆ ಮೊರೆ ಇಡುವಾಗ
He will say, Here I am.
ಆತನು ಹೇಳುವನು, ನಾನಿಲ್ಲಿದ್ದೇನೆ.
As you call unto Him, He will answer you, and He will rescue you and deliver you from all your trouble.
ನೀವು ಕರೆಯುವಾಗ ಉತ್ತರಿಸುವನು, ನಿಮ್ಮನ್ನು ಕಾಪಾಡುವನು, ಎಲ್ಲ ತೊಂದರೆಗಳಿಂದ ನಿಮ್ಮನ್ನು ಬಿಡಿಸುವನು.
So, my dear friends, be encouraged that all your tears are being collected in a bottle.
ಆದ್ದರಿಂದ ಧೈರ್ಯದಿಂದಿರಿ ನನ್ನ ಪ್ರಿಯ ಸ್ನೇಹಿತರೆ, ನಿಮ್ಮ ಕಣ್ಣೀರು ಆತನ ಬುದ್ದಲಿಯಲ್ಲಿ ತುಂಬಿದೆ.
None of your tears will go in vain.
ಯಾರ ಕಣ್ಣೀರು ಕೂಡ ವ್ಯರ್ಥವಾಗದು.
Today, God will answer you.
ಇಂದು ದೇವರು ನಿಮಗೆ ಉತ್ತರಿಸುವನು.
Shall we thank Him and pray?
ಸ್ತೋತ್ರ ಹೇಳುತ್ತಾ ಪ್ರಾರ್ಥಿಸುವ.
Lord, today, thank you that you are answering all the requests of your children.
ದೇವರೇ, ಈ ದಿನ ನಿನ್ನ ಮಕ್ಕಳ ಪ್ರಾರ್ಥನೆಗೆ ಸದುತ್ತರವನ್ನು ದಯಪಾಲಿಸುವುದಕ್ಕಾಗಿ ಸ್ತೋತ್ರ.
Lord, you've seen every time they've cried out to you, Lord.
ಅವರು ಕಣ್ಣೀರಿಟ್ಟ ಪ್ರತಿ ಬಾರಿಯೂ ನೀನು ಅವರನ್ನು ನೋಡಿದ್ದಿ ದೇವರೇ.
You've recorded each one of their tears.
ಅವರ ಪ್ರತಿ ಕಣ್ಣೀರನ್ನು ಗಣನೆಗೆ ತಂದುಕೊಂಡಿದ್ದಿ.
Today, say, Here I am, and grant them their blessing, Lord.
ಇಂದು ಹೇಳು, ನಾನಿದ್ದೇನೆ ಮತ್ತು ಅವರಿಗೆ ಬೇಕಾದ ಆಶೀರ್ವಾದ ನೀಡು.
Heal them of their sickness.
ಅವರ ರೋಗದಿಂದ ಅವರನ್ನು ಸ್ವಸ್ಥಪಡಿಸು.
Deliver them from all the witchcraft.
ಎಲ್ಲ ಮಾಟಮಂತ್ರಗಳಿಂದ ವಿಮೋಚಿಸು.
Protect them from every evil.
ಎಲ್ಲ ಕೇಡಿನಿಂದ ತಪ್ಪಿಸಿ ಕಾಪಾಡು.
Give them an increase in their life.
ಜೀವಿತದಲ್ಲಿ ಹೆಚ್ಚಳ ದಯಪಾಲಿಸು.
Bless them with a job.
ಉದ್ಯೋಗದಿಂದ ಆಶೀರ್ವದಿಸು.
Rescue them from their financial troubles.
ಆರ್ಥಿಕ ತೊಂದರೆಗಳಿಂದ ಅವರನ್ನು ಕಾಪಾಡು.
Give them wisdom to succeed in their studies.
ವಿದ್ಯಾಭ್ಯಾಸದಲ್ಲಿ ಸಫಲತೆ ಕಾಣುವಂತೆ ಬೇಕಾದ ಜ್ಞಾನ ದಯಪಾಲಿಸು.
And give them a wonderful family life, Lord.
ಉತ್ತಮ ಕುಟುಂಬ ಜೀವಿತವನ್ನು ಅವರಿಗೆ ದಯಪಾಲಿಸು.
Bless your children and honor them.
ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಗೌರವಿಸು.
And prove that you are with them, Lord.
ನೀನು ಅವರೊಂದಿಗಿದ್ದೀ ಎಂದು ಸಾಬೀತುಪಡಿಸು.
Bless them according to your promise today.
ಇಂದಿನ ವಾಗ್ದಾನ ವಚನದಂತೆ ಅವರನ್ನು ಆಶೀರ್ವದಿಸು.
We receive it in the name of Jesus.
ಯೇಸುವಿನ ನಾಮದಲ್ಲಿ ಇದನ್ನು ಸ್ವೀಕರಿಸುತ್ತೇವೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program,
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day.
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ.
Miracles happen.
ಅದ್ಭುತಗಳು ನಡೆಯುತ್ತವೆ.
Tears are wiped away.
ಕಣ್ಣೀರು ಒರೆಸಲ್ಪಡುತ್ತದೆ.
Lives are built.
ಜೀವಿತಗಳು ಕಟ್ಟಲ್ಪಡುತ್ತಿವೆ.
We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot Jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.